ಎಲ್ಲರಿಗೆ ನಮಸ್ಕಾರ. ಹಬ್ಬ ಶುಭಾಶಯ ಎಲ್ಲರಿಗೆ. ಎಲ್ಲ ನಾವು ಇವಾಗ ಭಾಳ ಖುಷಿ ಆಗ್ತಾಯಿದೆ. ನಾ ಈದ್ಗಾ ನಮಾಜ್ ಬಂದಿದ್ದೀನಿ. ಮೂವತ್ತು ದಿವಸ ಹೆಂಗೆ ಹೋಗಿದ್ದು ಗೊತ್ತಿಲ್ಲ ನಮಗೆ. ಎಷ್ಟು ದಿನ ಬಿಸಿಲು ಇಲ್ಲಿ, ಎಷ್ಟು ದಿನ ಇಲ್ಲಿ ನಾನು ಉಪವಾಸ ಬಿಟ್ಟಿಲ್ಲ. ಇದೇ ನಮ್ಮ ಮನಸ್ಸು, ದೇವ್ರ ಮೇಲೆ ವಿಶ್ವಾಸ. ಇಷ್ಟು ತನಕ ನಾನು ಮಾಡೀನಿ, ಇನ್ನೂ ಮುಂದೆ ಎಲ್ಲ ಹೋಗ್ತಾರೆ. ಇದು ಹಬ್ಬ ನಮಗೆ ಎಲ್ಲರಿಗೆ ಖುಷಿಯಿಂದ ಇದೆ. ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಎಲ್ಲರಿಗೆ ಹಬ್ಬ ಶುಭಾಶಯ ಹಬ್ಬ.
ರಂಜಾನ್ ಹಬ್ಬಗೆ ಎಲ್ಲ ಶುಭಾಶಯಗಳು. ಎಲ್ಲ ಇಂಡಿಯಾನಲ್ಲಿ ಎಲ್ಲ ಖುಷಿಯಾಗಿದ್ದಾರೆ. ಎಲ್ಲ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಜಾತಿ ಪಾತಿ ನೋಡ್ತಾ ಇಲ್ಲ, ಎಲ್ಲ ಖುಷಿಯಾಗಿದ್ದಾರೆ. ಎಲ್ಲ ಈ ಥರನೇ ಇರಬೇಕು, ಎಲ್ಲ ಒಟ್ಟು ಸೇರಿ ಹಬ್ಬ ಮಾಡಬೇಕು. ನಾವು ಹಿಂದೂ ಮುಸ್ಲಿಂ ಎಲ್ಲ ಒಂದೇನೆ, ಯಾವ ಭಾಷೆಯಲ್ಲೂ ಇಲ್ಲ, ಎಲ್ಲ ಒಂದೇ ಭಾಷೆ ನಮ್ಮದು. ಯಾವ ಹಬ್ಬ ಬಂದರೆ ಅವ್ರದ್ದು ಹಬ್ಬ ಬಂದರೆ ನಮ್ದು ಹಬ್ಬ ಬಂದರೆ ಎಲ್ಲ ನಾವು ಸೇರಿ ಮಾಡೋಣ, ಎಲ್ಲ ನಾವು ಒಂದೇನೆ. ಎಲ್ಲರಿಗೆ ರಂಜಾನ್ ಹಬ್ಬ ಶುಭಾಶಯಗಳು.
ಎಲ್ಲರಿಗೂ ರಂಜಾನ್ ಹಬ್ಬ ಶುಭಾಶಯಗಳು. ಮೊನ್ನೆ ಯುಗಾದಿನೂ ಇತ್ತು, ಎಲ್ಲ ಈಗ ರಂಜಾನ್ ಇದೆ. ಎಲ್ಲರ ಹಬ್ಬನೂ ಒಂದಾಗಿ ಮಾಡ್ತೀವಿ. ಈ ಸಿಖ್, ಮುಸ್ಲಿಮು, ಹಿಂದೂ, ಇಸಾಯಿ ಎಲ್ಲರೂ ಸೇರಿ ಒಂದಾಗಿರ್ತೀವಿ ಅಂತ ಈ ಹಬ್ಬ ಹೇಳುತ್ತದೆ. ಈ ಹಬ್ಬ ಏನಂತ ಹೇಳುತ್ತದೆ ಅಂದರೆ ಭಾಯಿಚಾರ ಅಂತ ಹೇಳುತ್ತದೆ. ಆಪ್ಸಿ ತದ್ಭವ ಅಂತ ಹೇಳುತ್ತದೆ ಈ ಹಬ್ಬ ಮೋಟಿವು.
ಈ ಸಂದರ್ಭದಲ್ಲಿ, ಇದು ಶುಭ ಸಂದರ್ಭದಲ್ಲಿ ಪ್ರಥಮವಾಗಿ ರಾಜ್ಯದ ಎಲ್ಲ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೀನಿ. ಈ ಸಂದರ್ಭ ಇದೆಲ್ಲರೂ ಕೂಡ ಖುಷಿ ಖುಷಿಯಾಗಿ ಹಬ್ಬ ಮಾಡೋ ಸಂದರ್ಭ.